ನಮಸ್ತೆ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ಟೌನ್ನ SLR ಚೌಟ್ರಿ ಬಳಿಯ ಸಿದ್ಲಿಂಗಯ್ಯ ಲೇಔಟ್ನಲ್ಲಿ ನೂತನ ರತ್ನ ಹಾಸ್ಪಿಟಲ್ ಉದ್ಘಾಟನಾ ಕಾರ್ಯಕ್ರಮವನ್ನು ಶ್ರೀ ಸ್ಫಟಿಕಾಪುರಿ ಮಹಾಸಂಸ್ಥಾನ ಶ್ರೀ ಗುರುಗುಂಡ ಭುವನೇಶ್ವರ ಸ್ವಾಮಿ ಮಠದ ಪೀಠ ಅಧ್ಯಕ್ಷರಾದ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಂಜವಧೂತ ಮಹಾಸ್ವಾಮೀಜಿಯವರು ತಮ್ಮ ಅಮೃತ ಹಸ್ತದಿಂದ ನೆರವೇರಿಸಿ ಆಶೀರ್ವಾದಿಸಿದ್ದರು. ಇದೇ ಸಂದರ್ಭದಲ್ಲಿ ಆಸ್ಪತ್ರೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ ನರೇಶ್ ಕುಮಾರ್ ಎಚ್ಎನ್ ರವರು, ರತ್ನ ಆಸ್ಪತ್ರೆಯು ಮೂವತ್ತು ಹಾಸಿಗೆಯ ಆಸ್ಪತ್ರೆಯಾಗಿದ್ದು, ಇದು ಬೆಂಗಳೂರು ತುಮಕೂರು ರಸ್ತೆಯ SLR ಕಲ್ಯಾಣ ಮಂಟಪದ ಪಕ್ಕದಲ್ಲಿ ಇರುತ್ತದೆ. ನಮ್ಮಲ್ಲಿ ಇಪ್ಪತ್ನಾಲ್ಕು ಗಂಟೆ ವೈದ್ಯಕೀಯ ಸೇವೆ ಇರುತ್ತದೆ. Emergency, I C U, pharmacy, laboratory, X-ray, ambulance ಸೇವೆಗಳು ಲಭ್ಯವಿದೆ. ನಮ್ಮಲ್ಲಿ ಎಲ್ಲಾ ತರದ ಸ್ಪೆಷಲಿಸ್ಟ್ಗಳು ಇರುತ್ತಾರೆ. General physician, general surgeon, orthopedic, pediatric, O B G, neurology, nephrology, gastroenterology, urology, E N T ಮುಂತಾದ ಸ್ಪೆಷಲಿಸ್ಟ್ಗಳು ಇರುತ್ತಾರೆ. ಈ ಮಾಧ್ಯಮದ ಮೂಲಕ ನಾನು ನಮ್ಮ ಎಲ್ಲ ನೆಲಮಂಗಲ ಸುತ್ತಮುತ್ತ ಜನಗಳನ್ನು ಈ ಸೇವೆಯನ್ನು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ದಲ್ಲಿ ಮೂವತ್ತು ಬೆಡ್ನ ಆ, ಸಾರ್ ಸಾಮರ್ಥ್ಯವುಳ್ಳ ಆಸ್ಪತ್ರೆ ಇದು. ರತ್ನ ಆಸ್ಪತ್ರೆ ನಮ್ಮ ತಾಯಿ ಹೆಸರು ರತ್ನ, ನಮ್ಮ ತಾಯಿಯವರು, ಅವರ ಹೆಸರಿಂದ ನಾವು ಕಟ್ಟಿರೋ ಆಸ್ಪತ್ರೆ. ಇಲ್ಲಿ ಎಲ್ಲ ಫೆಸಿ ಎಲ್ಲ ಥರ ಫೆಸಿಲಿಟಿ ಕೂಡ ಇದೆ. I C U ಇದೆ, ಓ ಟಿ ಇದೆ. I C ಯುಗೆ ಸಹಾಯಕವಾದ ವೆಂಟಿಲೇಟರ್, ಅದು ಅದು ಎಲ್ಲ ಸಾಮಗ್ರಿಗಳು ಹೊಂದಿರುತ್ತೆ. ಮತ್ತು ಓ ಟಿ ಕೂಡ ನಮ್ಮದು ಸಿ ಆರ್ ಎಮ್ ಮೆಷಿನ್ನು ಮತ್ತು ಓ ಟಿ ಎರಡು ಇದೆ. ನಮ್ಮ ಬೆಡ್ ಸ್ಟ್ರೆಂತು ಇಪ್ಪತ್ತೆರಡು ಬೆಡ್ ರೋಗಿಗಳಿಗೆ ನಾವು ನಿಯೋಜಿಸಿದ್ದೇವೆ. ಅದು ಎಲ್ಲ ಬೆಡ್ಗೂ ಕೂಡ ಆಕ್ಸಿಜನ್ ಮಾನಿಟ ಆಕ್ಸಿಜನ್ ವ್ಯವಸ್ಥೆ ಮತ್ತು ಸಕ್ಷನ್ ವ್ಯವಸ್ಥೆ ಕೂಡ ಒಳಗೊಂಡಿರುತ್ತೆ. ಇಲ್ಲಿ ಬ ಯಾವುದೇ ರೀತಿಯಾದ ಕಾಯಿಲೆಗೂ ಕೂಡ ನಾವು ಚಿಕಿತ್ಸೆಯನ್ನು ಕೊಡ್ತೇವೆ.
ಎಷ್ಟು ಜನ ಡಾಕ್ಟರ್ ವರ್ಕರ್ಸ್ ಮಾಡ್ತಾರೆ?
ಸೊ ಇಲ್ಲಿ ಆಲ್ಮೋಸ್ಟ್ ಈಗ ಅರವತ್ತೈದು ಜನ ಒಟ್ಟು ವರ್ಕರ್ಸು ಆಗ್ತಾರೆ ಸರ್. ನಮ್ಮ ಹಾಸ್ಪಿಟ್ಲ್ ಈಗ ಸ್ಟಾರ್ಟ್ ಆದರೆ ಒಂದು ಅರವತ್ತೈದು ಜನ ಡಾ ವರ್ಕರ್ಸು, ಡಾಕ್ಟರ್ಸು ಮತ್ತು ರೆಗ್ಯುಲರ್ ಆಗಿರೋ ಡಾಕ್ಟರ್ಸು ಎಲ್ಲರೂ ಆಗ್ತಾರೆ.
ಏನೇನು ಸೌಲಭ್ಯ ದೊರೆಯುತ್ತೆ ಸರ್?
ಇಲ್ಲ, general surgery, critical care, emergency, orthopedic, ಬೇರೆ ಈ ಥರ ಎಲ್ಲ ಸೌಲಭ್ಯಗಳು ಇದರಲ್ಲಿ ಸಿಗುತ್ತೆ. ಇ ಎನ್ ಟಿ, ಸ್ಕಿನ್ನು.
ಬಡವರಿಗೆ ಏನಾದರೂ ಹೆಲ್ಪ್ ಮಾಡುತ್ತೆ?
ಖಂಡಿತ ಮಾಡ್ತೀವಿ ಸರ್.
ಯಾವ ರೀತಿ ಏನು ಮಾಡ್ತೀರಿ ಸರ್?
ಬಡವರಿಗೆ ಅಂತೇಳಿ ಸ್ವಲ್ಪ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಗೆ ಕೆಲವು ಡಿಸ್ಕೌಂಟ್ಗಳು ಕೊಡ್ತೀವಿ. ಕಡಿಮೆ ವೆಚ್ಚದಲ್ಲಿ ಒಂದು ಪ್ಯಾಕೇಜ್ ಕೊಡ್ತೀವಿ. ಈ ರೀತಿ ಎಲ್ಲ ಮಾಡ್ಕೊಡ್ತೀವಿ.
ಸರ್, ಎಷ್ಟು ಬ್ರಾಂಚ್ ಇದು? ಮೊದಲನೇ ಬ್ರಾಂಚ್ ಸರ್?
ಹೌದಮ್ಮ, ಇದು ನಮ್ಮ ನೆಲಮಂಗಲದಲ್ಲಿ ನಾವು ಫಸ್ಟ್ನೇ ಬ್ರಾಂಚ್ ಮಾಡಿದ್ವಿ. ಮುಂದೆ ನೋಡೋಣ, ದೇವರ ಆಶೀರ್ವಾದ ಇದೆ, ನಿಮ್ಮೆಲ್ಲ ನಿಮ್ಮೆಲ್ಲ ಸಪೋರ್ಟ್ ಸಿಕ್ಕಿದ್ರೆ ಮುಂದೆ ಬೆಳೆಯೋಣ.
Okay sir, thank you.
ನಮ್ಮ ಹೆಸರು?
Naresh Kumar, Naresh Kumar, proprietor, managing director, Ratna hospital.
Thank you sir.
ಕೆಲಸ ಮಾಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ಲಸ್ I C U ಎಲ್ಲ ನೋಡ್ಕೊಂಡು, ಎಮರ್ಜೆನ್ಸಿ I C U.
ಅವ್ರು critical care physician. Any I C U cases ಅದೆಲ್ಲ ಅವ್ರು ನೋಡ್ಕೋತಾರೆ. I C you case ಅಂದರೆ ಯಾವುದಾದ್ರು ಆರ್ ಟಿ ಆಗಿ ತೊಂದರೆ ಆಗಿರೋರಿಗೆ, ಮತ್ತು ಪಾಯ್ಸನ್ ಕುಡ್ದು ಏನಾದರೂ ತೊಂದರೆ ಆಗಿರೋರಿಗೆ, ಅಥವಾ ಹಾವು ಕಚ್ಚಿ ಏನಾದರೂ ಸೀರಿಯಸ್ ಆಗಿರೋರಿಗೆ, ಹೌದು, ಆ ಆ ಥರ ಚಿಕಿತ್ಸೆಯನ್ನೆಲ್ಲ ಇವ್ರು ನೀಡ್ತಾರೆ.
Okay sir, thank you.
ಆಯ್ತು,
ಸೊ ಇವತ್ತಿಂದ ನಾವು ಆಸ್ಪತ್ರೆ ಶುರು ಮಾಡ್ತಾ ಇದ್ದೀವಿ. ಇವತ್ತು ಇನಾಗ್ರೇಷನ್ ಇದೆ. ಎಲ್ಲ ನೆಲಮಂಗಲ ಜನರು ವಿನಂತಿಸ್ ವಿನಂತಿಸಿಕೊಳ್ಳುತ್ತೇವೆ, ಈ ಸೇವೆನ ಉಪಯೋಗಿಸ್ಕೊಳ್ಳಿ ಅಂತ. Right.
Thank you.